ನಮಸ್ತೆ. 29/12/2023 ಶುಕ್ರವಾರ, ಕೃಷ್ಣ ಪಕ್ಷ ಅಂದರೆ ಕರಗುವ ಚಂದ್ರ, ಹುಣ್ಣಿಮೆ ಕಳೆದ ನಂತರ ಕರಗುವ ಚಂದ್ರ. ಇವತ್ತು ದ್ವಿತೀಯ ಅನ್ನುವ ತಿಥಿ ನಡೀತಾ ಇದೆ. 7 ಗಂಟೆ 59 ನಿಮಿಷ 54 ಸೆಕೆಂಡ್ ಬೆಳಗ್ಗೆ AM ವರೆಗೂ. ಇವತ್ತಿನ ನಕ್ಷತ್ರ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ರಾತ್ರಿ 12 ಗಂಟೆ ಎಲ್ಲ ದಾಟಿ 3 ಗಂಟೆ 9 ನಿಮಿಷ 25 ಸೆಕೆಂಡ್ವರೆಗಿದೆ. ಶುಭ ನಕ್ಷತ್ರ, ಒಳ್ಳೆಯ ನಕ್ಷತ್ರ. ಮದುವೆ ಮುಂತಾದ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಅಂಥದೇ ನಕ್ಷತ್ರವಾದರೂ ಕೂಡ ಇವತ್ತು ಅದು ಮರಣವು ಪ್ರಾಣನಾಶವು ಕೊಡುತ್ತದೆ. ಆದ್ದರಿಂದ ಇವತ್ತಿನ ದಿನ ಅಶುಭ. ಶುಭ ಕಾರ್ಯಗಳನ್ನ ಮಾಡುವಂತಿಲ್ಲ. ಆಮೇಲೆ ಬರುವ ಅಂದರೆ ಪುಷ್ಯ ನಕ್ಷತ್ರ ಆದ ನಂತರ ಬರುವ ಆಶ್ಲೇಷ ನಕ್ಷತ್ರ ಕೂಡ ದಿನಪೂರ್ತಿ ಮರಣ ಭಯವನ್ನು ಕೊಡುತ್ತದೆ. ಅಂದರೆ ಸೌರಮಾನ ಚಾಂದ್ರಮಾನ ಅಂತ ಹೇಳುವ ಎರಡು ಪದ್ಧತಿಯೂ ದೋಷವಾಗಿದೆ. ಆದ್ದರಿಂದ ಇವತ್ತಿನ ದಿನ ಶುಭವಲ್ಲ. ಅದರಲ್ಲೂ ನಕ್ಷತ್ರ ಪಾದಗಳನ್ನ ನೋಡೋಣ. ಇವತ್ತು ದಿನಾಪೂರ್ತಿ ಚಂದ್ರನು ಕರ್ಕಾಟಕ ರಾಶಿಯಲ್ಲಿ ಇರುತ್ತದೆ. ಆದ್ದರಿಂದಾಗಿ ಇವತ್ತಿನ ರಾಶಿ ಕರ್ಕಾಟಕ ಕಟಕ. ಬೆಳಗ್ಗೆ 6:40ರಿಂದ 7:33ವರೆಗೂ ಪುಷ್ಯ ನಕ್ಷತ್ರ 1ನೇ ಪಾದ. ಆನಂತರ ಮಧ್ಯಾಹ್ನ 2 ಗಂಟೆ 3 ನಿಮಿಷದವರೆಗೂ ಪುಷ್ಯ ನಕ್ಷತ್ರ 3ನೇ ಪಾದ. ಆನಂತರ ರಾತ್ರಿ 8:36ವರೆಗೂ ಪುಷ್ಯ ನಕ್ಷತ್ರ 3ನೇ ಪಾದ. ಆನಂತರ ರಾತ್ರಿ 3:10ವರೆಗೂ ಪುಷ್ಯ ನಕ್ಷತ್ರ 4ನೇ ಪಾದ. ಅಷ್ಟಕ್ಕೆ ಪುಷ್ಯ ನಕ್ಷತ್ರ ಮುಗೀತದೆ. ಆನಂತರ ಸ್ಟಾರ್ಟ್ ಆಗೋದು ಆಶ್ಲೇಷ ನಕ್ಷತ್ರ. ಈ ಆಶ್ಲೇಷ ನಕ್ಷತ್ರ ನಾಳೆಯವರೆಗಿರುತ್ತದೆ. ನಾಳೆಯವರೆಗೂ ಹಂಗೆಂತಂದರೆ 30ನೇ ತಾರೀಕುವರೆಗೂ ಈ ಆಶ್ಲೇಷ ನಕ್ಷತ್ರ ಇರುತ್ತದೆ. ನಾಳೆ ಮರಣವು ಆನಂದವು ಕೂಡಿ ಬರುವ ಅಂದರೆ 50-50% ಇರುವ ನಾಳೆಯ ದಿನ. ಆದ್ದರಿಂದಾಗಿ ನಾಳೇನೂ ಅಷ್ಟೊಂದು ಒಳ್ಳೆಯ ದಿನವಲ್ಲ. ಆದರೆ ಆಶ್ಲೇಷ ನಕ್ಷತ್ರ ಇರೋದರಿಂದ ಸರ್ಪಶಾಂತಿಗಳು ಈ ಥರ ಪೂಜೆಗಳನ್ನು ಮಾಡ್ಬೋದು. ಆಶ್ಲೇಷ ಬಲಿ ಅಂತ ಹೇಳುವ ಆ ವಿಶೇಷವನ್ನು ಮಾಡಿಸ್ಬೋದು. ಈ ರೀತಿ ಈ ದಿನವೂ ನಾಳೆಯ ದಿನವೂ ಇದೆ. ಇವತ್ತು ಮತ್ತಷ್ಟು ವಿಶೇಷಕ್ಕೆ ಬರೋಣ. 100% ದೋಷ, 100% ಅನುಕೂಲ ಇರುವ ಸಮಯವನ್ನು ಫಸ್ಟ್ ನಾವು ಹುಡುಕ್ತೀವಿ. ಇದರಲ್ಲಿ 100% ಅಶುಭವಾಗಿರುವಂಥ ಸಮಯಗಳಲ್ಲಿ ಯಾವ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರದು. ಇವತ್ತು ದಿನವೇ ಸರಿಯಿಲ್ಲ, ಅದರಲ್ಲೂ 100% ಕೆಟ್ಟದು ಅಂತಂದರೆ ಖಂಡಿತವಾಗಿ ಈ ಸಮಯದಲ್ಲಿ ಏನೂ ಮಾಡಬಾರದು.
ಇದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಯಾಕೆಂತಂದರೆ ದೋಷ ಇರುವ ಕಾರಣದಿಂದಾಗಿ. ಅದರಲ್ಲೂ ವಿಶೇಷವಾಗಿ ಹೇಳಬೇಕು ಅಂತಂದರೆ ಇವತ್ತಿನ ಚಂದ್ರಾಷ್ಟಮ ದಿನ ಯಾರಿಗಿರುತ್ತದೋ ಅವರು ಇನ್ನೂ ಎಚ್ಚರವಾಗಿರಬೇಕಾಗ್ತದೆ. ಈ ಚಂದ್ರನು ಅಷ್ಟಮ ರಾಶಿಗೆ ಹೋಗುತ್ತದೆ, ಅದನ್ನೇ ನಾವು ಚಂದ್ರಾಷ್ಟಮ ಅಂತಂತೀವಿ. ಚಂದ್ರಾಷ್ಟಮ ದಿನಗಳಲ್ಲಿ ಮಾಡುವ ಕಾರ್ಯಗಳು ಫೇಲಿಯರ್ ಆಗುತ್ತದೆ. ಆದ್ದರಿಂದಲೇ ಹೆಚ್ಚಿನ ಗಮನ ಕೊಡಿ ಅಂತಂತೀವಿ. ಗಮನ ಕೊಟ್ಟರೆ ಖಂಡಿತವಾಗಿ ದೋಷಗಳಿಂದ ನಾವು ದೂರ ಆಗಬಹುದು. ಇವತ್ತು ಧನುರ್ರಾಶಿಗೆ ಅಷ್ಟಮ ಚಂದ್ರ ದೋಷವಿದೆ, ಅಂದರೆ ಚಂದ್ರಾಷ್ಟಮವಿದೆ. 6:40 ಬೆಳಗ್ಗೆಯಿಂದ ದಿನ ಪೂರ್ತಿ ಚಂದ್ರಾಷ್ಟಮ. ಅದರಲ್ಲೂ ನಾವು ಹೇಳಿರುವಂಥ ಈ ನಕ್ಷತ್ರ ದೋಷ ಜಾಸ್ತಿ ಇರುವಂಥದ್ದೇ ಇದೆ. ಆದ್ದರಿಂದ ಪುಷ್ಯ ನಕ್ಷತ್ರಕ್ಕೆ ಇನ್ನೂ ದೋಷವಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ. ಅದು ಅಲ್ಲದೆ ಧನುರ್ರಾಶಿಯಲ್ಲಿ ಬರುವ 3 ನಕ್ಷತ್ರಗಳು ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಈ ಥರ ನಕ್ಷತ್ರಗಳಿಗೆ ದೋಷ ಜಾಸ್ತಿ ಉಂಟು. ಎಚ್ಚರ, ಶಾಂತಿ ಪರಿಹಾರ ಮಾಡಿಕೊಳ್ಳಿ. ನೂತನ ಕಾರ್ಯಗಳನ್ನ ಮಾಡುವಂತಿಲ್ಲ, ದೋಷವಿದೆ. 100% ಒಳ್ಳೆಯದು ಅಂತ ಇರುವ ಈ ಸಮಯ ಈ ದಿನದಲ್ಲಿ ನೋಡೋಣ. 6:40ರಿಂದ 8:55ವರೆಗೂ ಶುಭವಾಗಿದೆ. 9:42ರಿಂದ 9:46ವರೆಗೂ ಶುಭವಾಗಿದೆ. ಮಧ್ಯಾಹ್ನ 12:24ರಿಂದ 12:42ವರೆಗೂ ಶುಭವಾಗಿದೆ. ಮಧ್ಯಾಹ್ನ 1:32ರಿಂದ 3:10ವರೆಗೂ ಶುಭವಾಗಿದೆ. ಅದೇ ಥರ ಸಂಜೆ 4:35ರಿಂದ ರಾತ್ರಿ 9:19ವರೆಗೂ ಶುಭವಾಗಿದೆ. ರಾತ್ರಿ 11:26ರಿಂದ 3:29 ಬೆಳಗಿನ ಜಾವದವರೆಗೂ ಶುಭವಾಗಿದೆ. ಆಮೇಲೆ 5:08ರಿಂದ ಶುಭವಾಗಿದೆ. ಇದು ಬ್ರಹ್ಮ ಮುಹೂರ್ತ ಕೂಡ ಅನುಕೂಲಕರವಾಗಿದೆ ಇವತ್ತು. ಆದರೆ ಮಾಡಲೇಬಾರದು, ಪ್ರಾರಂಭ ಮಾಡಲೇಬಾರದ ಅಶುಭ ಸಮಯ 100% ಇರುವಂಥ ಸಮಯಕ್ಕೆ ಹೋಗೋಣ. 8:57ರಿಂದ 9:42 AM ವರೆಗೂ ದುರ್ಮುಹೂರ್ತ, ಒಳ್ಳೆಯದಲ್ಲ. 9:46ರಿಂದ 11:31ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಪುಷ್ಯ ನಕ್ಷತ್ರದವರು ಇನ್ನೂ ಎಚ್ಚರವಾಗಿರಿ. 10:56ರಿಂದ 12:22ವರೆಗೂ ರಾಹುಕಾಲ, ದೇವಿ ಪೂಜೆ ಮಾಡಬಹುದು. 12:44ರಿಂದ 1:30ವರೆಗೂ ನೂತನ ಕಾರ್ಯಗಳನ್ನು, ಮುಹೂರ್ತ ಕಾರ್ಯಗಳು ಯಾವುದನ್ನು ಮಾಡಬಾರದು. 3:12ರಿಂದ 4:37ವರೆಗೂ ಯಮಕಂಡ ಕಾಲ, ಆಪರೇಷನ್ ಮತ್ತು ಇನ್ನೂ ಕೆಲವು ವಿಶೇಷವಾಗಿ ಪ್ರಯಾಣಗಳಲ್ಲಿ ಎಚ್ಚರವಾಗಿರಿ. ರಾತ್ರಿ 9:21 11:24ವರೆಗೂ ಮೃತ್ಯು ಇದೆ. ಆಪರೇಷನ್ ವಿಷಯಗಳಲ್ಲಿ ಗಮನ ಕೊಡಿ. ಆಚೆ ಕತ್ತಲೆಯಲ್ಲಿ ನಡೆಯೋದು ಸ್ವಲ್ಪ ಹುಷಾರಾಗಿರಲಿ.
ಅದೇ ಥರ ಲೇಟ್ ನೈಟ್ ಅಂದರೆ 12 ಗಂಟೆ ಮೇಲೆ 3 ಗಂಟೆ 31 ನಿಮಿಷದಿಂದ ಬೆಳಗಿನ ಜಾವ 5-6ವರೆಗೂ ವಿಷಕಾಲ. ಇದೆಲ್ಲ ಅಪಾಯಕಾರಿ ಸಮಯಗಳು, ಇದರಲ್ಲಿ ಗಮನ ಕೊಡಬೇಕಾಗುತ್ತದೆ, ಎಚ್ಚರವಾಗಿರಿ. ಈಗ ನಾವು ನೋಡುವಂಥ ಸಮಯಗಳಲ್ಲಿ ಕೆಲವುದು ಒಳ್ಳೆಯ ಸಮಯ ಅಂತ ಅಂತೀವಿ. ಏನೆಲ್ಲ ಇರುತ್ತೆ ಅಂತಂದರೆ ಇವತ್ತಿನ ದಿನವೇ ಅಪಾಯ ಅಂತ ನಾವು ಫಸ್ಟೇ ಹೇಳಿದಾಯಿತು. ಆದ್ದರಿಂದ ಯಾವುದೇ ಮಾಡೋದಾದರೂ ಇವತ್ತು ಶುಭವಲ್ಲ, ಗಮನ ಕೊಡಿ. ಅದರಲ್ಲೂ ಎಮರ್ಜೆನ್ಸಿಗೆ ಮಾತ್ರನೇ ನಾವು ಕೊಡುವ ಒಳ್ಳೆಯ ಟೈಮು ಅಂತ ಕೊಟ್ಟಿರ್ತೀವಿ. ಹಂಗಾಗಿ ನಾವೇ ಒಳ್ಳೆಯ ಟೈಮು ಅಂತ ಹೇಳಿದ್ದೀವಲ್ಲ, ಏನಾದರೂ ಮಾಡಬಹುದು ಅಂತಂದರೆ ಖಂಡಿತವಾಗಿಯೂ ಇಲ್ಲ. 8:55ವರೆಗೂ ಇರೋದರಲ್ಲಿ ಸ್ವಲ್ಪ ಒಳ್ಳೆಯ ಟೈಮು ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಆ ಸಮಯದಲ್ಲಿ ನಕ್ಷತ್ರದ ಅಂದರೆ ಪುಷ್ಯ ನಕ್ಷತ್ರದ ಒಂದನೇ ಪಾದವಿದೆ. ಆನಂತರ ನೋಡುವಂಥದ್ದು ಏನು ಅಂತಂದರೆ ಚಂದ್ರನ ವಾಸ ಮಾಡುವಂಥದ್ದು ಉತ್ತರ ದಿಕ್ಕಲ್ಲಿ, ಮತ್ತು ಶುಕ್ರ ಹೋರೆ ಕೂಡ ಈ ಸಮಯದಲ್ಲಿದೆ. ಹಾಗಾಗಿ ಸ್ವಲ್ಪ ಒಳ್ಳೆಯ ಟೈಮ್ ಇವತ್ತಿಗೆ, 100% ಅಲ್ಲ, 30% 40% ಒಳಗಡೆ ಮಾತ್ರನೇ ಒಳ್ಳೆಯ ಟೈಮ್, ಎಚ್ಚರವಾಗಿರಿ. ಅದೇ ಥರ ನೆಕ್ಸ್ಟ್ ಟೈಮು ಅಂತಂದರೆ ಇನ್ನೊಂದು ಒಳ್ಳೆಯ ಟೈಮ್ ಅಂತ ನೋಡೋಣ, ಬುಧ ಹೊರೆ. ಅದು ಈ ಸಮಯದಲ್ಲೇ ಇರ್ತದೆ. ಅಂದರೆ 6:40ರಿಂದ 8:55. ವಿದ್ಯಾರ್ಥಿಗಳಿಗೆ, ಕೂತು ಓದುವವರಿಗೆ, ವ್ಯಾಪಾರದ ಬಗ್ಗೆ ಪ್ಲ್ಯಾನ್ ಮಾಡುವವರಿಗೆ, ಅಂದರೆ ವ್ಯಾಪಾರ ಮಾಡೋಕ್ಕಲ್ಲ, ಪ್ಲ್ಯಾನ್ ಮಾಡೋಕ್ಕೆ ಮಾತ್ರ ಇದು ಉತ್ತಮ ಸಮಯ. ಈ ಸಮಯದಲ್ಲಿ ಇನ್ನೊಂದು ವಿಷಯವೂ ಸೇರುತ್ತದೆ, ಪಂಚಕ ಮುಹೂರ್ತ ಅಂತಂತೀವಿ. ಅಂದರೆ ಪಂಚಕ ದೋಷ ಅಂತ ಒಂದು ವಿಷಯವಿದೆ. ಅದರಲ್ಲಿ ಸೆಲೆಕ್ಟ್ ಮಾಡಿರುವ ಇರೋದರಲ್ಲಿ ಒಳ್ಳೆಯ ಸಮಯವಿದು. ಮತ್ತು ಗುಳಿಕೆ ಕಾಲ ಕೂಡ ಈ ಸಮಯದಲ್ಲಿ ಖಂಡಿತವಾಗಿ ಸೇರುತ್ತದೆ. ಅಂದರೆ ಗುಳಿಕೆ ಕಾಲ 8 ಗಂಟೆ 6 ನಿಮಿಷಕ್ಕೆ ಪ್ರಾರಂಭವಾಗಿ 8:55ವರೆಗೂ ಶುಭವಾಗಿರುತ್ತೆ ಅಂತ ತಗೋಬೋದು. ಆದ್ದರಿಂದ ಗುಳಿಕೆ ಕಾಲವನ್ನು ಸೆಲೆಕ್ಟ್ ಮಾಡ್ಬೋದು, ಎಮರ್ಜೆನ್ಸಿಗೆ ಮಾತ್ರನೇ. ಇಲ್ಲಾಂತಂದರೆ ಇನ್ನೊಂದು ದಿನಕ್ಕೆ ಹೋಗೋಣ, ಮರಣ ಕಾಲದಲ್ಲಿ ಬೇಡ. ಇನ್ನೊಂದು ಉತ್ತಮ ಸಮಯ ಅಂತಂದರೆ ನಾವು ನೋಡುವಂಥ ಗುರುಹೊರೆ. ಗುರುಹೊರೆ ಇರುವಂಥದ್ದು 10:28 ಮೇಲೆ 11:25. ಆದರೆ ಈ ಸಮಯ ಶುಭವಾಗಿಲ್ಲ, ರಾಹುಕಾಲವು ಸೇರಿಕೊಳ್ತದೆ, ಎಚ್ಚರ. ನಂತರ ನೋಡುವಂಥ ಇನ್ನೊಂದು ಸಮಯ ಅಭಿಜಿತ್ ಮುಹೂರ್ತ ಅಂತ. ಎಲ್ಲ ಕೆಟ್ಟ ದಿನಗಳಲ್ಲೂ ಕೂಡ ಇದರಲ್ಲಿ ವಿಶೇಷವಾಗಿ ಎಮರ್ಜೆನ್ಸಿಗೆ ಏನಾದ್ರು ಮಾಡ್ಬೋದು ಅಂತಂದರೆ ಅಭಿಜಿತ್ ಮುಹೂರ್ತ. ಈ ಅಭಿಜಿತ್ ಮುಹೂರ್ತದಲ್ಲಿ ಶುಭವಾಗಿರುವಂಥ ಸಮಯನ ನಾವು ಸೆಲೆಕ್ಟ್ ಮಾಡೋಣ. 11:59ರಿಂದ 12:44ವರೆಗೆ ಇದೆ. ಆದರೂ ನಾವು ಇಲ್ಲಿ ಸೆಲೆಕ್ಟ್ ಮಾಡೋದು ಏನು ಅಂತಂದರೆ 12 ಗಂಟೆ 24 ನಿಮಿಷದ ಮೇಲೆ 12:44ವರೆಗೂ ಅಭಿಜಿತ್ ಮುಹೂರ್ತದಲ್ಲಿ ಶುಭವಾಗಿದೆ.
ಮತ್ತೊಂದು ಒಳ್ಳೆಯ ಸಮಯ ಅಂತಂದರೆ ಅಮೃತಗಳಿಗೆ. ಈ ಅಮೃತಗಳಿಗೆ 12:22ಕ್ಕೆ ಪ್ರಾರಂಭವಾಗುತ್ತದೆ. ಹಾಗಾಗಿ 12:24 ಮೇಲೆ 12:42ವರೆಗೂ ಅಮೃತಗಳಿಗೆ ಶುಭವಾಗಿದೆ. ಹಾಗಾಗಿ ನಾವಿಲ್ಲಿ ಹೇಳುವಂಥದ್ದನ್ನು ಗಮನಿಸಿ, ಅಭಿಜಿತ್ ಅಮೃತ ಇದು ಎರಡು ಸೇರುವ ಕಾಲದಲ್ಲಿ ಇದ್ದಿದ್ದರೆ ಚೆನ್ನಾಗಿರುತ್ತದೆ ಅಂತ. ಮತ್ತೊಂದು ಒಳ್ಳೆಯ ಹೋರೆ, ಒಳ್ಳೆಯ ಸಮಯ ಹಂಗಂತಂದರೆ ವಿಜಯ ಮುಹೂರ್ತ. ಅಂದರೆ ವಿಜಯ ಮುಹೂರ್ತ ಇವತ್ತು ಸ್ಟಾರ್ಟ್ ಆಗೋದು ಮಧ್ಯಾಹ್ನ 2:15 ಮೇಲೆ. ಹಂಗಾಗಿ 2:15 ಮೇಲೆ 3 ಗಂಟೆ 1 ನಿಮಿಷದವರೆಗೂ ವಿಜಯ ಮುಹೂರ್ತ ಶುಭವಾಗಿದೆ. ಆದ್ದರಿಂದಾಗಿ 2 ಗಂಟೆ 15 ನಿಮಿಷನ ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. 3 ಗಂಟೆ ಒಳಗಡೆ ವಿಜಯ ಮುಹೂರ್ತವನ್ನು ನಾವು ಆಚರಿಸಬಹುದು. ಆದರೂ ಇವತ್ತೇ ಮಾಡಬೇಕು ಅಂತಲ್ಲ, ಯಾಕೆಂತಂದರೆ ದಿನ ಉತ್ತಮವಾಗಿಲ್ಲ, ಅಂದರೆ ಜನರಲಾಗಿ ಉತ್ತಮವಾಗಿಲ್ಲ. ಆದ್ದರಿಂದ ಇನ್ನೊಂದು ದಿನಕ್ಕೆ ಹೋಗ್ಬೋದು. ಆದರೂ ಎಮರ್ಜೆನ್ಸಿಗೆ ಮಾತ್ರ ಈ ಥರ ಕೆಲವು ವಿಷಯಗಳು ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ ಹೋಗುವಂಥದ್ದು ಬರುತ್ತದೆ. ಕೆಲವು ಕಲಹಗಳು, ತೊಂದರೆಗಳು, ಅಲ್ಲ ಯಾರ ಹತ್ರ ನಾನು ಮಾತಾಡಬೇಕು, ಇಂಥದಕ್ಕೆ ಮಾತ್ರ ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೊಳ್ಳಿ. ಮತ್ತೊಂದು ಒಳ್ಳೆಯ ಸಮಯ ಅಂತ ನಾವು ಹುಡುಕಿದ್ರೆ ಲಾಭ ಬರುವ ಸಮಯ ಅಂತ ಇದು ಮಧ್ಯಾಹ್ನ 3:12 ಮೇಲೆ ಬರುತ್ತದೆ. 3:12 ಮೇಲೆ ಬರುವ ಈ ಸಮಯದಲ್ಲಿ ಅಷ್ಟು ಶುಭವಾಗಿಲ್ಲ, 4:37ವರೆಗೂ ಶುಭವಾಗಿದೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ 4:35ರಿಂದ 4:37ವರೆಗೂ ಸ್ವಲ್ಪ ಸಮಯವೇ ಶುಭವಾಗಿದೆ. ಇನ್ನೊಂದು ಸಮಯಕ್ಕೆ ನಾವು ಹೋಗೋಣ ಅಂತಂದರೆ ಸಂಜೆ 4:37ರಿಂದ ಇದು ಒಂದು ಸಮಯವೂ ಇದೆ. 4:37ರಿಂದ 6:03ವರೆಗೂ ಧನ ಲಾಭ ಕಾಲ ಅಂತ ಇಂಥದನ್ನು ಸ್ವಲ್ಪ ಉಪಯೋಗಿಸ್ಬೋದು ನಾವು ಹೇಳುವ ಟೈಮ್ ಒಳಗಡೆ. ಮತ್ತು ಗುರುಹೋರೆ ಬರುವಂಥ ಸಮಯ, ಗುರುಹೋರೆ ಸಂಜೆ 5-6 ಗಂಟೆ ಮೇಲೆ ಬರುತ್ತದೆ. ಇದರಲ್ಲೂ ಸ್ವಲ್ಪ ಸಮಯವನ್ನು ನಾವು ಉಪಯೋಗಿಸಬಹುದು. ಇವತ್ತಿರುವ ಸಮಯಕ್ಕೆ ಇಷ್ಟು ನೋಡಿದ್ವಿ. ಮತ್ತೊಂದು ಒಳ್ಳೆಯ ಸಮಯನ ಹುಡ್ಕೋಣ ಅಂತ ಅಮೃತಗಳಿಗೆ ಇದು ರಾತ್ರಿಯಲ್ಲಿ ಬರುತ್ತದೆ. ರಾತ್ರಿಯಲ್ಲಿ ಬರುತ್ತೆ ಅಂತಂದರೆ ಸುಮಾರು 8 ಗಂಟೆ 12 ನಿಮಿಷದಿಂದ 9 ಗಂಟೆ 19 ನಿಮಿಷದವರೆಗೆ ಇರೋದರಲ್ಲಿ ಒಂದು ಒಳ್ಳೆಯ ಸಮಯ ಅಷ್ಟೇ. ಇನ್ನೇನು ರಾತ್ರಿ ಆಯಿತು. ಆದರೂ ಇವತ್ತಿನ ಬೆಳಗಿನ ಜಾವದಲ್ಲಿ ಬರುವ ಬ್ರಹ್ಮ ಮುಹೂರ್ತವನ್ನು ನೋಡ್ಕೊಳ್ಳೋಣ. ಬೆಳಗಿನ ಜಾವ 4:59ರಿಂದ 5:50ವರೆಗೂ ಬ್ರಹ್ಮ ಮುಹೂರ್ತ ಶುಭಕರವಾಗಿದೆ. ಆದರೂ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುವ ಸಮಯ ಅಂತಂದರೆ 5 ಗಂಟೆ 8 ನಿಮಿಷದ ಮೇಲೇ ಶುಭವಾಗಿರೋದು. ಆದ್ದರಿಂದ ಈ ಸಮಯವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. 5 ಗಂಟೆ 8 ನಿಮಿಷದಿಂದ ಬೆಳಗ್ಗೆವರೆಗೂ, ಅಂದರೆ ಸೂರ್ಯನ ಉದಯ ಆಗುವವರೆಗೂ ಶುಭವಾಗಿದೆ.
ಇಷ್ಟು ವಿಷಯಗಳನ್ನ ನಾವಿಲ್ಲಿ ನೋಡಿದ್ವಿ. ಒಳ್ಳೆಯ ಟೈಮ್ ಕೆಟ್ಟ ಟೈಮ್ ನೋಡೋದಾಯಿತು. ಅದರಲ್ಲೂ 100% ಚೆನ್ನಾಗಿರುವ ಸಮಯಗಳನ್ನ ಸೆಲೆಕ್ಟ್ ಮಾಡಿ ಮಾಡಿದ್ವಿ. ಮತ್ತು ನಾವು ನೋಡುವಂಥದ್ದು ಏನು ಅಂತಂದರೆ, ಇವತ್ತಿನ ತಾರಾ ಮತ್ತು ಚಂದ್ರಬಲ ಇವತ್ತಿನ ದಿನ ಪೂರ್ತಿ ಸರಿಯಿಲ್ಲ ಅಂತ ನೋಡಿದಾಯಿತು. ಆದರೂ ನಾವು ಅದರಲ್ಲಿ ಎಮರ್ಜೆನ್ಸಿ ಮಾಡುವವರಿಗೆ ಯಾವ ನಕ್ಷತ್ರಕ್ಕೆ ಪರವಾಗಿಲ್ಲ ಅಂತ ಇರ್ತದೆ ಅಥವಾ ಯಾವ ನಕ್ಷತ್ರಕ್ಕೆ ತುಂಬ ಅಶುಭ ಅಂತ ಬರುತ್ತೆ ಅಂತ ನೋಡಿದ್ವಿ. ಧನುರ್ರಾಶಿಗೆ ಅಪಾಯ ಅಂತ ಬಂದಿತ್ತು. ಅದೇ ಥರ ಆಶ್ಲೇಷ ಪುಷ್ಯ ಈ ನಕ್ಷತ್ರನ ಮೇಯ್ನಾಗಿ ತೊಗೊಂಡ್ರೆ ಕರ್ಕಾಟಕ ರಾಶಿಯವರಿಗೂ ದೋಷ ಅಂತ ಬಂದಿದೆ. ಆದ್ದರಿಂದಲೇ ಪದೇ ಪದೇ ಹೇಳುವಂಥದ್ದು, ಇಂಥ ನಕ್ಷತ್ರದವರು ಈ ಥರ ದೋಷವಿರುವವರು ಇನ್ನೊಂದು ದಿನ ಸೆಲೆಕ್ಟ್ ಮಾಡಿಕೊಳ್ಳೋಣ, ಇವತ್ತು ಬೇಡ ಅಂತ. ಆದರೂ ಎಮರ್ಜೆನ್ಸಿಗೆ ಮಾತ್ರ ನಾವು ಕೊಡ್ತೀವಿ, ನೀವೇ ಕೊಟ್ಟಿದ್ರಲ್ಲ ಅಂತ ಹೇಳಬಾರದು. ಅಶ್ವಿನಿ ನಕ್ಷತ್ರ ಮೇಷ ರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಹೆಂಗಿದೆ ಅಂತ ನಾವು ಈಗ ನೋಡೋಣ. ಈ ರಾಶಿ ಪ್ರಕಾರ ವಿಶೇಷವಾಗಿ ಜನರಲ್ ಆಗಿ ಕೆಟ್ಟದು ಅಂತಂದರೆ ಪ್ರತಿಯೊಬ್ಬರಿಗೂ ಕೆಟ್ಟೋದೆ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಈ ದಿನ ಪ್ರಕಾರ ರಾತ್ರಿಯವರೆಗೂ ಮಿತ್ರತಾರೆ ಇದೆ, ಆದ್ದರಿಂದ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಖಂಡಿತವಾಗಿ ಶುಭಕರವಾಗಿಲ್ಲ, ಎಚ್ಚರವಾಗಿರಿ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದದವರಿಗೆ ಅನುಕೂಲ, ಆದರೂ ರೋಗ ಭಯ ಉಂಟು. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಅಂದರೆ 2, 3, 4ನೇ ಪಾದದಲ್ಲಿ ಹುಟ್ಟಿದವರಿಗೆ ಅನುಕೂಲವಿದೆ, ದ್ರವ್ಯ ಲಾಭವಿದೆ, ಪರವಾಗಿಲ್ಲ. ಅದಕ್ಕಾಗಿ ನೂತನ ಕಾರ್ಯಗಳನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇಲ್ಲ, ಇರೋದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಷ್ಟೇ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಪ್ರತ್ಯೇಕ ತಾರೆ, ಆದ್ದರಿಂದ ಶುಭಕರವಾಗಿಲ್ಲ, ಅಶುಭವೇ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ 1 ಮತ್ತು 2ನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಕ್ಷೇಮವು ದ್ರವ್ಯ ಲಾಭವೂ ಉಂಟು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿಯವರಿಗೆ ಕ್ಷೇಮವು ಧನಹಾನಿಯು. ಹಾಗಾಗಿ ಸ್ವಲ್ಪ ರಾಶಿ ಚೇಂಜ್ ಆದರೆ ಇದು ಪ್ರಾಬ್ಲಮ್ ಬರುತ್ತದೆ. ಮಿಥುನ ರಾಶಿ ಈ ನಕ್ಷತ್ರ ಅಂದರೆ ಮೃಗಶೀರ್ಷ ನಕ್ಷತ್ರ ಅಂತಂದರೆ ಧನಹಾನಿ ಹೆಚ್ಚಾಗಿರುತ್ತದೆ. ಹಣಕಾಸಿನ ವಿಷಯದಲ್ಲಿ ಎಚ್ಚರವಾಗಿರಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ ವಿಪತ್ತು ಉಂಟು, ಧನಹಾನಿ ಉಂಟು. ಇದು ಆಸ್ಪತ್ರೆ ಖರ್ಚುಗಳು, ಬೇಡದೇ ಇರುವ ಖರ್ಚುಗಳೆಲ್ಲ ಬರುತ್ತೆ, ಖರ್ಚುಗಳನ್ನ ಕಡಿಮೆ ಮಾಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಿಗೆ, ಮಿಥುನ ರಾಶಿ ಅಂತಂದರೆ 1, 2, 3ನೇ ಪಾದಗಳು, 4ನೇ ಪಾದವಲ್ಲ, 4ನೇ ಪಾದಕ್ಕೆ ನೆಕ್ಸ್ಟ್ ಬರುತ್ತದೆ. ನಿಮಗೆ ಇವತ್ತಿನ ದಿನ ಸಂಪತ್ತು ಮತ್ತು ಧನಹಾನಿ ಎರಡೂ ಇದೆ. ಅಂದರೆ ಏನು ಬಂದರೂ ಭದ್ರವಾಗಿ ಇಟ್ಕೊಳ್ಳಿ. ಇನ್ನೊಂದು ದಿನ ವ್ಯವಹಾರ ಮಾಡೋಕ್ಕೆ ಹೋಗೋಣ, ಹಣದ ವ್ಯವಹಾರ. ನಂತರ ನೋಡುವಂಥದ್ದು ಪುನರ್ವಸು ನಕ್ಷತ್ರ 4ನೇ ಪಾದ ಕರ್ಕಾಟಕ ರಾಶಿ, ಸಂಪತ್ತಿದೆ, ಸೌಕರ್ಯವಿದೆ, ಸ್ವಲ್ಪ ಪರವಾಗಿಲ್ಲ ನಿಮಗೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಇವತ್ತು ಜನ್ಮತಾರೆ, ಖಂಡಿತವಾಗಿ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಕೊಳ್ಳಿ ಅಥವಾ ಮನೆಯಲ್ಲಾದರೂ ಧ್ಯಾನ ಮಾಡಿಕೊಳ್ಳಿ, ಇದು ಉತ್ತಮವಾಗಿರುತ್ತದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರಧಾರೆಯು ಶರೀರ ಸುಖವೂ ಉಂಟು. ಮಕಾ ನಕ್ಷತ್ರ ಸಿಂಹರಾಶಿಯವರಿಗೆ ಇವತ್ತಿನ ದಿನ ಮಿತ್ರಧಾರೆಯಾಗಿದೆ, ಸ್ವಲ್ಪ ವ್ಯಯ ಜಾಸ್ತಿ ಆಗುತ್ತೆ, ಖರ್ಚುಗಳನ್ನ ಕಡಿಮೆ ಮಾಡಿಕೊಳ್ಳಿ. ಪುಬ್ಬ ನಕ್ಷತ್ರ ಸಿಂಹರಾಶಿ ಟೆನ್ಷನ್, ಧನವ್ಯಯ, ಹಾಗಾಗಿ ಒಳ್ಳೆಯ ದಿನವಲ್ಲ, ಸಮಾಧಾನವಾಗಿರಿ, ಶಾಂತಿಯನ್ನು ಬೆಳೆಸಿಕೊಳ್ಳಿ. ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದದವರಿಗೆ ಅನುಕೂಲವು ವ್ಯಯವೂ ಉಂಟು, ಆದ್ದರಿಂದ ವ್ಯಯವನ್ನು ಬಿಟ್ಟುಬಿಡಿ, ಅನುಕೂಲವನ್ನು ಅನುಭವಿಸಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಸಾಧಕ ತಾರೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ ತಾರೆ, ಹಾಗಾಗಿ ಅನುಕೂಲವಿಲ್ಲದ ದಿನವಿದು, ಆದ್ದರಿಂದ ಗಮನ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮ ಉಂಟು, ಇಷ್ಟಾರ್ಥ ಸಿದ್ಧಿಯೂ ಉಂಟು. ಚಿತ್ತಾ ನಕ್ಷತ್ರ ತುಲಾರಾಶಿ ಕ್ಷೇಮವಿದೆ, ಕೆಲಸ ಕಾರ್ಯ ಎಲ್ಲ ಅಭಿವೃದ್ಧಿ ಇದೆ, ಹಾಗಾಗಿ ಶುಭವಾಗಿದೆ ಅಂತ ತಿಳ್ಕೊಬೋದು. ಸ್ವಾತಿ ನಕ್ಷತ್ರ ತುಲಾರಾಶಿ ನಿಮಗೆ ವಿಪತ್ತುಂಟು, ಆದ್ದರಿಂದ ಗಮನ ಕೊಡಿ. ಜಾರುವ ಬೀಳುವ ದಿನವಿದು, ಮೆಟ್ಲತ್ತೋರು ಕೂಡ ಹುಷಾರಾಗಿರಿ. ವಿಶಾಖ ನಕ್ಷತ್ರ ತುಲಾರಾಶಿ ಸಂಪತ್ತಿದೆ, ಉದ್ಯೋಗ ಅಭಿವೃದ್ಧಿ ಇದೆ. ಜನರಲಾಗಿ ಕೆಟ್ಟ ದಿನವಾದರೂ ನಿಮಗೆ ಇದು ಪರವಾಗಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಸಂಪತ್ತು, ಕಾರ್ಯದಲ್ಲಿ ಅಡೆತಡೆಯೆಲ್ಲ ಉಂಟು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಜನ್ಮತಾರೆ, ಕಾರ್ಯದಲ್ಲಿ ಅಡೆತಡೆ ಉಂಟು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಪರಮಮಿತ್ರ ತಾರೆಯಾಗಿದೆ. ಹಿರಿಯರನ್ನ ದೊಡ್ಡವರನ್ನ ಆಚರಿಸಿ ಆಶೀರ್ವಾದ ಪಡ್ಕೊಳ್ಳಿ, ಖಂಡಿತವಾಗಿ ಶುಭವನ್ನು ಕೊಡುತ್ತದೆ. ನಂತರ ನೋಡುವಂಥದ್ದು ಮೂಲ ನಕ್ಷತ್ರ ಧನುಸು ರಾಶಿ ಮಿತ್ರಧಾರೆ, ರೋಗವೃದ್ಧಿಯೆಲ್ಲ ಉಂಟು. ಮಿತ್ರರನ್ನು ಸರಿಯಾಗಿ ನೋಡ್ಕೊಳ್ಳಿ, ಆರೋಗ್ಯನ ಮೇಂಟೈನ್ ಮಾಡಿಕೊಳ್ಳಿ, ಊಟ ತಿಂಡಿಯಲ್ಲಿ ಮೇಂಟೈನ್ ಮಾಡಬೇಕು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಟೆನ್ಷನ್ ಇದೆ, ರೋಗವೃದ್ಧಿಯೂ ಉಂಟು. ಆದ್ದರಿಂದ ಈ ದಿನದಲ್ಲಿ ಖಂಡಿತ ಗಮನ ಕೊಡಿ. ಆಯಿಲ್ ಪದಾರ್ಥಗಳನ್ನು ಕಡಿಮೆ ಮಾಡಿ, ಯಾಕೆಂದರೆ ತೊಂದರೆ ಕೊಡುತ್ತದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಅನುಕೂಲವಿದೆ, ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಡಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಅನುಕೂಲ, ಸುಖ ಅಭಿವೃದ್ಧಿ ಎಲ್ಲವೂ ಅನುಕೂಲಕರವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಪ್ರತ್ಯೇಕ ತಾರೆ, ಸುಖ ಅಭಿವೃದ್ಧಿ. ಹಾಗಾಗಿ ಇವತ್ತು ಕೆಟ್ಟ ದಿನವೇ, ಅಷ್ಟೊಂದು ಒಳ್ಳೆಯ ದಿನವಲ್ಲ, ಎಚ್ಚರ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಕ್ಷೇಮ, ಸುಖ ಅಭಿವೃದ್ಧಿ ಅನುಕೂಲಕರವಾಗಿದೆ ಇವತ್ತು. ಧನಿಷ್ಠ ನಕ್ಷತ್ರ ಕುಂಭರಾಶಿ ಕ್ಷೇಮವು ಶತ್ರುನಾಶವೂ ಉಂಟು. ಹಾಗಾಗಿ ದಿನ ಉತ್ತಮವಾಗಿದೆ ನಿಮಗೆ. ನಂತರ ನೋಡುವಂಥ ಶತಭಿಷ ನಕ್ಷತ್ರ ಕುಂಭರಾಶಿ ವಿಪತ್ತು ಉಂಟು, ಶತ್ರುನಾಶವನ್ನು ಕೊಡುತ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಸಂಪತ್ತಿದೆ, ಆದ್ದರಿಂದ ಹಣಕಾಸಿನ ಓಡಾಟ ಜಾಸ್ತಿ ಇರುತ್ತದೆ. ಶತ್ರುನಾಶವೂ ಉಂಟು, ಹಾಗಾಗಿ ಶತ್ರು ಕಾಟವು ನಿಮಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಪತ್ತು, ಕಾರ್ಯದಲ್ಲಿ ವಿಘ್ನವೆಲ್ಲ ಉಂಟು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಜನ್ಮತಾರೆ, ಕಾರ್ಯವಿಘ್ನ, ಶುಭ ದಿನವಲ್ಲ, ಅಶುಭ ದಿನ. ರೇವತಿ ನಕ್ಷತ್ರ ಮೀನರಾಶಿ ಪರಮ ಮಿತ್ರಧಾರೆ, ಕಾರ್ಯವಿಘ್ನ ಇಷ್ಟೆಲ್ಲ ಉಂಟು. ಆದ್ದರಿಂದ ಎರಡು ಮಿಕ್ಸ್ ಆಗಿದೆ, 50% ಚೆನ್ನಾಗಿರುತ್ತದೆ, ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ನಮ್ಮ ಪ್ರೋಗ್ರಾಮ್ನ ನೋಡಿದವರಿಗೂ ಶೇರ್ ಮಾಡಿದವರಿಗೂ ವಂದನೆಗಳು. ಸಪ್ರೇಟ್ ಸಪ್ರೇಟ್ ಎಲ್ರಿಗೂ ನಮ್ಮ.